ಫುಲ್ ಮಳೆಯಲ್ಲಿ ನೆನ್ಕೊಂಡು ಬಂದಿದೀವಿ. All the best.
Thank you.
1 BHK ಮಾಡ್ಕೊಂಡಿದೀವಿ. ಅಲ್ಲಿ ಬರೀ ನಮಗೆ ಕಾಸ್ಟ್.
ನಾಗೇಂದ್ರ.
ನಮ್ಮ ಫ್ರೆಂಡ್ಸ್ ಬರ್ತಾ ಇದ್ದಾರೆ ನೋಡಿ ಹಿಂದೆ. ನಿಮ್ಗೆ ಗೊತ್ತಿರ್ಬೇಕಾದ್ರೆ ಫ್ರೆಂಡ್ಸ್ 4 ಜನ ಬರ್ತಾರೆ. ಆಮೇಲೆ ಇನ್ನೇನು ಹತ್ರ ಬಂದಾಗ ಇಬ್ರು ಇರ್ತಾರೆ. ಕೊನೆಗೆ ಲಾಸ್ಟಲ್ಲಿ ಒಬ್ನೇ ಆಗ್ಬಿಡ್ತೀನಿ. ಅದೇ ತರ ನನ್ನ ಫ್ರೆಂಡ್ಸು ಮಾಡಿಲ್ಲ, ನಾವ್ ಎಲ್ಲಾರು ಬಂದ್ಬಿಟ್ವಿ ಅಷ್ಟೇ. ಎಲ್ಲ ರೆಡಿ ಆಗಿದ್ದೀವಿ ಆ್ಯಕ್ಚುಲಿ. ಸೊ ರೆಡಿ ಆಗಿರೋ ಕಾರಣದಿಂದ ನಾವು ಒಳಗಡೆ ಹೋಗ್ತಿಲ್ಲ. ಆ್ಯಕ್ಚುಲಿ ನಿನ್ನೆನೆ ಬಂದ್ವಿ. ನಿನ್ನೆ ಬಂದ್ಬಿಟ್ಟು ಬೀಚಲ್ಲಿ ಚೆನ್ನಾಗಿ ಆಡಿದ್ವಿ. 2 3 ಸ್ಟಾರ್ಟ್. ಏ ಬಂದ್ರೆ ಬರ್ಲಿ, ನಾ ready. Okay ready, 1 2 ready ready, 1 2 3 start.
ನಾನು ಚಪ್ಪಲಿ ಬಿಟ್ಬಿಡ್ತೀನಿ.
Ayyappa, ಯಾರು ಫಸ್ಟ್ ಬಂದಿದ್ದು? ಯಾರು ಬಂದಿದ್ದು ಫಸ್ಟು? ಇವರೇ running race champion Madhu sir.
As a sports person.
ಇವರು PE teacher, ಅದಕ್ಕೆ ಜಾಸ್ತಿ ಫಾಸ್ಟಾಗಿ ಓಡ್ಬಿಟ್ರು. ಹೆಂಗಿತ್ತು ನಯನ? ನಯನ ಅಂತ ಇದ್ದೀನಿ ನೋಡಿ. ಆ್ಯಕ್ಚುಲಿ ನಯನ ಬಗ್ಗೆನೇ ಹೇಳಿಲ್ಲ. ನಯನ ಅವ್ರದ್ದು ಆ್ಯಕ್ಚುಲಿ ಗೋವಾದಲ್ಲಿ ಮ್ಯಾಚ್ ಇದೆ. ಸೊ ಅದ್ರ ಒಂದು ರೀಸನಲ್ಲಿ ನಾವು ಹಂಗೆ ಗೋವಾ ಸುತ್ತಕ್ಕೆ ಬಂದ್ಬಿಟ್ವಿ. ಅದು ನಾವಿಬ್ಬರು ಆ್ಯಕ್ಚುಲಿ ಎಲ್ಲೂ ಓಡಾಡೇ ಇಲ್ಲ. ಚಿಕ್ಕ ವಯಸ್ಸಿಂದ ಬರೀ ಕೆಲಸ ಮನೆ, ಕೆಲಸ ಮನೆ. ನಾವಿಬ್ರು ಜೊತೆಗೆ ಓಡಾಡೇ ಇಲ್ಲ. I think state ಬಿಟ್ಟು ಬಂದೇ ಇಲ್ಲಲ್ಲ.
ಹೌದು.
ಸ್ಕೂಲು ಇವರು ಮೋಸ್ಟ್ಲಿ ಒಂದು ವ್ಲಾಗಲ್ಲಿ ನೋಡಿರ್ತೀರ. ಇವ್ರು ನನ್ನ ಬೆಸ್ಟ್ ಫ್ರೆಂಡ್, 2ನೇ ಕ್ಲಾಸಿಂದ ಫ್ರೆಂಡು ಮಧುಸೂದನ್ ಅಂತ. ಸೊ ಎಲ್ಲೂ ಓಡಾಡಿಲ್ಲ ನಾವು. ಫಸ್ಟ್ ಟೈಮು ನಾವು ಸ್ಟೇಟ್ ಹೊರಗಡೆ ಬಂದಿರೋದು.
ಹೌದು.
ಫಸ್ಟ್ ಟೈಮು ಹೋದ್ರೆ ಲಕ್ಷ್ಮೀಪುರ, ಸಂಪಿಗೆಹಳ್ಳಿ, ಹಿಂಗೆ ಹೋಗ್ತಾ ಇದೀವಿ ಜೀವನ.
ಅದೇ ನಮ್ದು ಟೂರಿಸ್ಟ್ ಪ್ಲೇಸ್ಗಳು.
ಸೊ ಇವಾಗ ಹೊರಗಡೆ ಬಂದಿದ್ದೀವಿ. So it feels good. So ಈಗ ನಾವು ರೆಡಿಯಾಗಿ ನಮ್ಮ ಸ್ಕೂಟಿ ತಗೊಂಡು ಹೊರಡ್ತಾ ಇದ್ದೀವಿ. ನಮ್ಮ ಮಧು ಸರ್ ಗಾಡಿ ಓಡಿಸ್ತಾ ಇದ್ದಾರೆ. ಸೊ ಇಲ್ಲಿ ಹೆಲ್ಮೆಟ್ ಹಿಂದೆ ಇರೋರ್ದು ಏನು ಕಂಪಲ್ಸರಿ ಇಲ್ಲ, ಹಾಕೊಳ್ತಿದ್ದೆ, ಬಟ್ ಇನ್ನೊಂದು ಹೆಲ್ಮೆಟ್ ಇಲ್ಲ. ಸೊ ಅದಕ್ಕೆ ಹೋಗ್ತಾ ಇದೀವಿ. ನಾವು ಬಂದು 15-20 ನಿಮಿಷ ಆಯ್ತು. ಎಲ್ಲೋಗಿದ್ರಿ? ಬೆಂಗಳೂರಿಗೆ ಹೋಗಿ ಬಂದ್ರಾ?
ಮಳೆ ಬರ್ತಾ ಇತ್ತು.
ಮಳೆ ಬರ್ತಾ ಇತ್ತಾ?
ಸೊ ಈಗ ನಮ್ಮ ಮೂರು ಕಲರ್ ಕಲರ್ ಫ್ಯಾಸಿನೋನ ಇಲ್ಲ ನಿಲ್ಲಿಸ್ಬಿಟ್ಟು ರೀಚ್ ಆಗಿದ್ದೀವಿ. ಈಗ ಸ್ಟೇಡಿಯಂಗೆ ರೀಚ್ ಆಗಿದ್ದೀವಿ. ಈಗ ಒಳಗಡೆ ಹೋಗ್ಬೇಕು. ಎಲ್ಲರೂ ತಲೆ ಬಚ್ಕೊಳ್ಳಿ. ಸೊ ಈಗ ಹೊರಡ್ತಾ ಇದ್ದೀವಿ ಸ್ಟೇಡಿಯಂಗೆ. ಇಲ್ಲಿ ನೋಡಿ, Appu cup season 1 Nayana win ಆಗಿದ್ಲು. ಈಗ ಸೀಸನ್ 2 ವಿನ್ ಆಗಿದ್ದಿದ್ದು ವೀರ ಕನ್ನಡಿಗ. ಇದರಲ್ಲಿ ಸೀಸನ್ 3 ಅಲ್ಲಿ ಇವಾಗ ವಿನ್ ಆಗಲಿ ಅಂತ ಸಪೋರ್ಟ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಇದೇ ಟೀಮು. ಇಲ್ಲಿದ್ದಾಳೆ ನಯನ. ಏ ಏನ್ ಮಧು, ಗೆಲ್ತಾರಾ?
ಸೂಪರ್, ಗೆದ್ದೆ ಗೆಲ್ತಾರೆ ನಾಗೇಂದ್ರ.
ಗೆಲ್ತಾರಾ sir?
All the best Nayana ma'am.
Nayana, are you ready? All the best. ಚೆನ್ನಾಗಾಡು. So ಈಗ ಇನ್ನು ಸ್ವಲ್ಪ ಹೊತ್ತಲ್ಲೇನೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಸೊ ನಾವೆಲ್ಲರೂ ಚೇರ್ ಮಾಡೋಕ್ಕೆ ಬಂದಿದ್ದೀವಿ. ಓಹೋ ಓಹೋ, ಅದು ಸೂಪರ್.
ಮೇಡಮ್ ಭಾರಿ ಇಷ್ಟ ಆಯ್ತು ಗೇಮ್.
ಇದು ಚೆನ್ನಾಗಿ ನೆಟ್ ಗೇಮ್ ಚೆನ್ನಾಗಿ ಆಡ್ತಾರೆ. ಹಾಕು ಮಧು, ಕ್ಲಾಪ್ಸ್ ಮಾಡು ಮಧು. ನಯನ, ರಿಲ್ಯಾಕ್ಸ್ ಆಗಿ ಆಡು. ಕಮಾನ್ ಕಮಾನ್ ಕಮಾನ್. ಬೇಜಾರು, ಅಳುತ್ತಾಳೆ ಈಗ. ನಾನು ಈಗ ಹೋಗೋದು ಬೇಡ ಅನ್ಕೊಂಡಿದ್ದೀನಿ. ಅವಳು ಸ್ವಲ್ಪ ಸಮಾಧಾನ ಆಗ್ಲಿ, ಹೋದ್ರೆ ಹತ್ಬಿಡ್ತಾಳೆ ಈಗ. ನಮ್ಮ ಫೇಸ್ಗಳು. It's okay, ಏನ್ ಮಾಡಕ್ಕಾಗಲ್ಲ. ಸೊ ಇವಾಗ ಹೊರಡ್ತಾ ಇದೀವಿ ನಾವು. ಊಟ ಮಾಡ್ಕೋಬೇಕು ಫಸ್ಟು. ಊಟ ಮಾಡ್ಕೊಂಡು ಓಯ್ ಓಯ್ ಓಯ್.
ಮಳೆಯಲ್ಲಿ ಬೈಕ್ ಓಡಿಸ್ತಾ ಇದೀವಿ.
ಹಾ, ಮಳೆಯಲ್ಲಿ ಬೇಕು ಓಡಿಸ್ತಾ ಇದ್ದಾರೆ ನಮ್ಮ ಮಧುಸಾರ.
ಮಳೆಯಲ್ಲಿ ಬೈಕ್ ಓಡಿಸ್ತಾ ಇದೀವಿ.
ಮಧುಸಾರ ಎಂದ ಮಧುಸಾರ ವರ್ಷ ಕಾಯ್ಚ ಮಧುಸಾರ ಕೈಚಿಲ್ಲ.
ಕೈಚಿಲ್ಲ ಸರ್.
ಸೊ ಇವರು ಲೇಟಾಗಿ ಬರೋರ್ನ ಮುಂದೆ ಕಳಿಸ್ಬಿಡಿ. ಲೇಟಾಗಿ ಬರೋರ್ನ ಹಾ ಮುಂದೆ ಹೋಗಿ. ಹಾ, ಎಲ್ಲಾದ್ರೂ ನಿಲ್ಸಿ ಅಲ್ಲಿ ಮುಂದೆ. ನಿಧಾನ, ಇಷ್ಟು ನಿಧಾನಕ್ಕೆ ಹೋಗ್ತಾರೆ. ಓಹ್, ಪಾಸ್, ಏ ಪಾಸ್ ಬೇಡ. ನಮ್ಮ ಫ್ರೆಂಡ್ಸ್ ಬರ್ತಾ ಇದ್ದಾರೆ ನೋಡಿ ಹಿಂದೆ. ನೀವು ಹೋಗ್ಬಾರ್ದು ಅಂತ ನೋಡಿ ಮಳೆನೂ ಬರ್ತಾ ಇದೆ, ಬಟ್ ಹೋಗ್ಲೇಬೇಕು ಸರ್, ಹೋಗ್ಲೇಬೇಕು. ಇಷ್ಟು ಡೆಡಿಕೇಶನ್ ನಿಮ್ಗೆ. ಫಸ್ಟ್ ಡೇ ಹೊಸ ಆಫೀಸ್, ಹಳೆ ಆಫೀಸ್ ಬಿಟ್ಬಿಟ್ರು, ಈಗ ಹೊಸ ಆಫೀಸ್ಗೆ ಹೋಗ್ತಾ ಇದ್ದಾರೆ.
ಹೊಸ ಆಫೀಸ್.
ನಮ್ಮ ಫುಡ್ ಬಂತು, ಫುಡ್ ಬಂತು.
ಫೋಟೋ ಏನದು ಊಟದ? ಏನಾಗ್ತಿದೆ ಅಂತಂದ್ರೆ 4 ಗಂಟೆಗೆ ನಿಮ್ಗೆ ಯಾಕೆ ಸರ್ ನಮ್ ಕರ್ಕೊಂಡು ಹೋಗ್ಬೇಕು, ನಮ್ಮ ಕರ್ತವ್ಯ ನಿಮ್ ಕರ್ಕೊಂಡು ಹೋಗ್ಬಿಡೋದು. ಅಣ್ಣ ತಗೋ ಕಂಟೆಂಟ್ ತೆಗಿತಾರೋ ಮಾತಾಡ್ತಾ.
ಏ ಬಸ್ ಬಂತು, ಬಸ್ ಬಂತು.
ಬಸ್ ಬಂತು, ಓಡಿ ಓಡಿ. ಈಗ ಹೋಗ್ತಿದಾರ ಇಬ್ರು. ಕೀ ಕೊಡಿ, ಕೀ ಕೊಡಿ, ಓಡಿ ಬೇಗ. Happy journey.
Bye bye bye.
ಹಾ ಬಾಯ್. ಅಯ್ಯ ಅಡ್ಡಾಕು. <laughs> ನಾಗೇಂದ್ರ ಬ್ಯಾಗ್ ಹಚ್ಕೊಂಡು.
ಪಾಪ ಬಸ್ಸಲ್ಲಿ ಕಳ್ಸ್ಬಿಟ್ಟ ನಾಗೇಂದ್ರ ಕೊನೆಗೂ. ನಮ್ದು ಸಿಚುಯೇಷನ್ ತುಂಬಾ ಬ್ಯಾಡ್ ಆಗಿದೆ ಗೋವಾದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಲಗಿರೋದು, ಮಳೆ ಬರ್ತಾ ಇದೆ. ನಮ್ದು 3 ಸ್ಕೂಟಿಗಳು ಅಲ್ಲೇ ನಿಂತಿದ್ದಾವೆ. ಸ್ಕೂಟಿಗಳಿದ್ರು ಹೋಗಕ್ಕಾಯ್ತಲ್ಲ.
ನಡಿ ನಡಿ ನಡೀರಿ, ನಿಲ್ಸ್ಬೇಡಿ.
ಮಧು ಹೆಂಗೆ ಗೋವಾ? ಅಯ್ಯೋ ಹೆಂಗ್ ಫುಲ್ ಮಳೆಯಲ್ಲಿ ನೆನ್ಕೊಂಡ್ ಬಂದಿದೀವಿ. ನಮ್ದು ರಥಗಳು ನೋಡಿ ಇಲ್ಲೇ ಇದಾವೆ ರಥಗಳು. ಏ ಬ್ಯಾಗ್ ಬ್ಯಾಗು. ಇಲ್ಲಿ ಆಕ್ಚುಲಿ ಮಳೆ ಜಾಸ್ತಿ ಆಗೋಯ್ತು ಅಂದ್ಬಿಟ್ಟು ಇಲ್ಲೆಲ್ಲ ಸೈಡ್ಗೆ ಹಾಕ್ಬಿಟ್ಟು ಟೀ ಕುಡಿಯೋಣ ಅಂದ್ಬಿಟ್ಟು. ಚೆನ್ನಾಗಿದ್ಯಾ?
ಹಾಂ, ಸ್ಟ್ರಾಂಗ್ ಏನು ಅಷ್ಟೊಂದೇನು ಫೀಲ್ ಆಗ್ತಾ ಇಲ್ಲ.
ಸ್ಟ್ರಾಂಗ್ ಇದೆಯಾ?
ನೋಡು ಒಂದ್ಸರಿ.
ನೋಡೋಣ ಅಂತ. ಕಾಫಿ, ಮಧುಗೆ ಕಾಫಿ. ಹುಷಾರ್, ಬಿಸಿ ಇದೆ.
Rain rain Goa, come back tomorrow.
ಬಂದಿದೀವಿ ಈಗ 1 BHK ಮಾಡ್ಕೊಂಡಿದೀವಿ. ಅಲ್ಲಿ ಬರೀ ನಮ್ಗೆ ಕಾಸ್ಟ್ಲಿಗೆ ಆ ಚಿಕ್ಕ ರೂಮ್ ಸಿಕ್ತು. ಬಟ್ ಇವಾಗ ನೋಡಿ 1 BHK ಆರಾಮಾಗಿ. ಇನ್ನ ಬೆಡ್ಶೀಟ್ ಹಾಕಿಲ್ಲ, ಬೆಡ್ಶೀಟ್ ಇವಾಗ ಹಾಕೋದು. ಆಮೇಲೆ 2 ಬಾಲ್ಕನಿ ಸಿಕ್ಕಿದೆ. ಆರಾಮಾಗಿ ಕಾಫಿ ಗಿಫಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಮಸ್ತ್ ಮಜಾ ಮಾಡ್ಬೋದು. ಬಿಡ್ತೀವಿ ಇವಾಗ ಪೂಲ್. ಈಗ ಅಲ್ಲಿ ಆಕ್ಸೆಸ್, ಪೂಲ್ ಆಕ್ಸೆಸ್ ಇದೆ. ಸೊ ಹೋಗ್ಬಿಟ್ಟು ಬೀಳೋದು ಮಳೆಯಲ್ಲಿ ಇವಾಗ. ಯಾರು ಫೋನ್ ಕೇಸ್ ಯಾರು ಎತ್ಕೋತಾರ ಇಬ್ರಲ್ಲಿ? ರೆಡಿ, 1 1 2 3. ಹಾ, ಯಾರು ಎತ್ಕೊಂಡಿದ್ದು? Aruna. Phone case, good job. ನಮ್ ಗೋವಾ ಔಟ್ಫಿಟ್.
ಅದೇ ಮದು
ಇಲ್ಲಿ ಭೂತ ಭೂತ ಒಂದು. ಏಯ್ ಮೊದಲು ಸಾಕದ ಇದೆ ಒಂಥರ ಸ್ಟೈಲಿಶ್ ಆಗಿ.
ಬ್ಯಾಟ್ಮನ್ ತರ.
ಒಂದ್ ಡ್ಯಾನ್ಸ್ ನೋಡು.
ಬೇಡ ನಾಗೇಂದ್ರ, ಯಾವ್ದೋ ರವಿಚಂದ್ರನ್ ಸಿನಿಮಾದಲ್ಲಿ.
ಇವಾಗ ನಾವು ಬೀಚ್ ಹತ್ರ ಹೋಗ್ತಾ ಇದೀವಿ. ಮಳೆ ಇರ್ಲಿ ಗಾಳಿ ಇರ್ಲಿ ಏನಾದ್ರೂ ಚೆನ್ನಾಗಿ ಓಡಾಡೋಣ ಅನ್ಬಿಟ್ಟು ಬೀಚ್ ಹತ್ರ ಹೋಗ್ತಾ ಇದೀವಿ ಈ ಒಂದು ಔಟ್ಫಿಟ್ ಇಟ್ಕೊಂಡು. So let's go.
ಆಯ್ತು, ಇನ್ನ ಊಟ ಮಾಡ್ತಿದ್ದಾರೆ. ನನಗೆ ಸ್ವಲ್ಪ ಹೆವಿ ಆಯ್ತು ಅಂದ್ಬಿಟ್ಟು ವಾಕಿಂಗ್ ಬಂದಿದ್ದೀನಿ. ಇಲ್ಲ, ಆಕ್ಚುಲಿ ನಿನ್ನೆ ಯಾವ ಲೆವೆಲ್ಗಿತ್ತು ಅಂತಂದ್ರೆ ಕ್ರೌಡು ಸಿಕ್ಕಾಪಟ್ಟೆ ಕ್ರೌಡು. ಚೆನ್ನಾಗಿ ನಿದ್ದೆ ಆಯ್ತು ನಿನ್ನೆ. ಇಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡಿ, ಫುಲ್ ಮಳೆ. ಸೊ ಇವತ್ತು I think ನಾವೆಲ್ಲೂ ಓಡಾಡಕ್ಕೂ ಆಗಲ್ಲ. ಓಡಾಡ್ಬೋದು, ಬಟ್ ಓಡಾಡಿದ್ರೆ ಬೈಕಲ್ಲಿ ಓಡಾಡ್ಬೇಕು. So which is not safe.
ಹಳ್ಳ ಹೆಂಗೈತ ನೋಡ್ಕೊಂಡ್ ನೋಡಿ ನಾಗೇಂದ್ರ, ಗೊತ್ತಾಗಲ್ಲ ಇದ್ರಲ್ಲಿ.
ಮಳೆಯಲಿ ಜೊತೆಯಲಿ ದಿನವಿಡೀ ಏನಂತೆ?
ಹಾಯ್ ನಾಗೇಂದ್ರ.
ಕಾಫಿ ಕುಡಿಯೋಕೆ ನೋಡಕ್ ಬಂದ್ವಿ, ಬಟ್ ಇಲ್ಲಿ ಏನೋ ಬೆಟ್ಟ ಇದೆ ಅನ್ಬಿಟ್ಟು ಸೊ ಬೆಟ್ಟ ಹತ್ತದ್ವಿ. ನೋಡ್ಬೇಕು, ಈ ಕಡೆ ಕೆಳಗಡೆ ಬಂದ್ಬಿಟ್ಟಿದೀವಿ, ಮತ್ತೆ ಮೇಲೆ ಹೋಗ್ಬೇಕು.
ಈಗ ಮತ್ತೆ ಮೇಲೆ ಒಂದು ರೋಡ್ ಹೋಗ್ಬೇಕು. ಚಿರತೆ ನೋಡಿ ಅಲ್ಲಿ ಚಿರತೆ. ಮಧು, ಕರೆಕ್ಟ್ ಮಧು.
ಏನ್ ನೀನು ಇಲ್ಲಿ ಫೋಟೋ ಇಟ್ಕೊಂಡಿದ್ಯಾ? ಓಂ ಶಾಂತಿ ಹೆಣ ಸುಡೋ ಜಾಗದಲ್ಲಿ.
ಹೆಣ ಸುಡೋ ಜಾಗದಲ್ಲಿ ಹೋಗಿ ಫೋಟೋ ಇಡ್ಸ್ಕೊಂಡು. ಮಧು ಹುಷಾರ್ ಮಧು.
ಅದು ಬೇರೆ ಮುಟ್ಬೇಡ ಅಂತ ಹೇಳ್ದೆ ನಾನು, ಅದಕ್ಕೇನೆ ಇಲ್ಲಿ ಯಾರು ಬಂದಿಲ್ಲ.
ಅದಕ್ಕೆ ನಾ ಯಾವಾಗ್ಲಿಂದ ಅಲ್ಲಿ ನೋಡ್ತಾ ಇದೆ.
ಯಾರನ್ನ ಕೇಳಬೇಕಿಲ್ಲಿ, ಇದೇನು ಅಂತ ಯಾರನ್ನ ಕೇಳ್ಬೇಕು ನಾಗೇಂದ್ರ.
ಕೇಳೋಣ ಬನ್ನಿ, ಕೇಳೋಣ.
ಓಂ ಶಾಂತಿ.
ಸೊ ನಿನ್ನೆಯಿಂದ 2 ದಿನದಿಂದ ನಾವು ನಮ್ಮ ಸೌತ್ ಇಂಡಿಯನ್ ಫುಡ್ ತಿಂತಾ ಇದ್ವಿ. ಬೇರೆ ಕಡೆ ಎಲ್ಲ ಹಿಂದಿ ಅವ್ರು ಮಾಡ್ತಿದ್ರು, ಬಟ್ ಅದಷ್ಟು ಚೆನ್ನಾಗೇ ಇರ್ತಿರ್ಲಿಲ್ಲ. ಇಲ್ಲಿ ನಾವು ಕೇಸರಿ ಬಾತು ಎಲ್ಲ ಚೆನ್ನಾಗಿ ಫಿನಿಶ್ ಮಾಡಿದೀವಿ. ಇಡ್ಲಿ ವಡ, ಮಸಾಲೆ ದೋಸೆ, ಕೇಸರಿ ಬಾತು ಎಲ್ಲ ನಮ್ ಬೆಂಗಳೂರಲ್ಲಿ ಹೆಂಗೆ ಫುಡ್ ಟೇಸ್ಟ್ ಸಿಗುತ್ತೋ ಅದೇ ತರ ಸಿಕ್ಕಿದೆ. ಖುಷಿ ಆಯ್ತಾ ನಿನಗೆ ಫುಡ್?
ಸೂಪರ್ ನಾಗೇಂದ್ರ, ಇವತ್ತು ಊಟ ಮಾಡಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು.
ನಮ್ಗೆ ಬೇಕಾಗಿದ್ದು ಗ್ಲಾಸು ಕಾಫಿ ಇದೆ. ನಮ್ಮ ಗೋವಾದಲ್ಲಿ ಬಂದು ಈ ಕಾಫಿನೇ ಬೇಕಾಗಿದ್ದು ನಮ್ಗೆ. ಫಿಲ್ಟರ್ ಕಾಫಿ ನಮ್ದ್ರಿ, ಫಿಲ್ಟರ್ ಕಾಫಿ ನಮ್ದು. ಓಡ್ತಾ ಇದೀವಿ ಬೆಂಗಳೂರಿಗೆ. ಮಧು, ಹೆಂಗಿತ್ತು ಟ್ರಿಪ್ಪು?
ಸೂಪರ್ ಆಗಿತ್ತು ನಾಗೇಂದ್ರ, ನಿಜ.
ಹಾ, ನಿಜ ನಿಜ ಹೇಳು. ಅರುಣ, ಹೆಂಗಿತ್ತು ಟ್ರಿಪ್ಪು?
ತುಂಬಾ ಚೆನ್ನಾಗಿತ್ತು. ಒಳ್ಳೆ ಎಷ್ಟು ಎಂಜಾಯ್ ಮಾಡಿದ್ವಿ ನಾವು. ನಮ್ಮಷ್ಟೆಲ್ಲ ಯಾರು ಎಂಜಾಯ್ ಮಾಡಿರೋದಿಲ್ಲ.
ಅಲ್ಲ, ಜೆನ್ಯೂನ್ ಆಗಿ ಹೇಳು, ಜೆನ್ಯೂನ್ ಆಗಿ.
ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸು, ಹೊಸ ಹೊಸ ವಿಷಯ, ಮಿಸ್ಟೇಕ್ಸು ಕಲಿತಾ ಇದೀವಿ, ಹೊಸ ಹೊಸ ವಿಷಯ, ತುಂಬಾ ಚೆನ್ನಾಗಿದೆ.
ಮಿಸ್ಟೇಕು ಹಾ ಅಂದ್ರೆ ಇಲ್ಲಿ
ನೆಕ್ಸ್ಟ್ ಟೈಮ್ ಎಲ್ಲ ಬಂದ್ರೆ ನಾವು ತುಂಬಾ ಎಂಜಾಯ್ ಮಾಡ್ತೀವಿ.
ಈ ಸರಿ ಎಲ್ಲ ಏನೇನ್ ಮಿಸ್ಟೇಕ್ಸು, ಒಂದು ಏನು ಅಂತಂದ್ರೆ ಕಾರಲ್ಲಿ ಬಂದ್ಬಿಡ್ಬೇಕು. ಯಾಕಂದ್ರೆ ಇಲ್ಲಿ ಖರ್ಚಾಗೋ ಟ್ರಾವೆಲ್ ದುಡ್ಡು ಪ್ಲಸ್ ಏನದು ಬೈಕ್ ದುಡ್ಡು.
ನಮ್ಮದೇ ವೆಹಿಕಲ್ ಇರಬೇಕು. ಸ್ಕ್ಯಾಮ್ಸ್ ಜಾಸ್ತಿ,
ಬೈಕು ಬೇಕಾದವ್ರು ತಗೊಳ್ಳಿ, ಬಟ್ ಹಾಂ, ಅದೊಂದು ಪ್ರಾಬ್ಲಮ್ಮು.
ಟೈಮ್ ಉಳಿಯುತ್ತೆ ಜಾಸ್ತಿ ನಮಗೆ. ಯಾರಿಗೂ ಡಿಪೆಂಡ್ ಆಗೋ ಅವಶ್ಯಕತೆ ಇರಲ್ಲ.
ಆರಾಮಾಗಿ ಕಾರಲ್ಲಿ ಬಂದ್ಬಿಟ್ರೆ ಇಲ್ಲಿ ಎಷ್ಟು ದುಡ್ಡು ಖರ್ಚಾಗುತ್ತೋ ಅಷ್ಟೇ ಖರ್ಚಾಗುತ್ತೆ. ಸೊ ಆರಾಮಾಗಿ ಬೈಕ್ ತಗೊಂಡು ಓಡಾಡೋ ಬದಲು ಕಂಫರ್ಟಬಲ್ ಆಗಿ ಡ್ರೈವರ್ ಕರ್ಕೊಂಬಂದ್ಬಿಟ್ರೆ ಆರಾಮಾಗಿ ನಿಮಗೆ ಅಲ್ಲಿ ಇಲ್ಲಿ ಏನೇನು ಪ್ಲೇಸಸ್ ಇದೆಯೋ ಅಲ್ಲೆಲ್ಲ ಬಿಡ್ತಾರೆ.
ಕಂಫರ್ಟ್ ಇರುತ್ತೆ.
ಸೊ ಆರಾಮಾಗಿ ಹೋಗ್ಬಿಡ್ಬೋದು. ನೋಡಿ ಎಲ್ಲ ನಾವ್ ಯಾಕೆ ಇಷ್ಟು ಬೇಗ ಬಂದ್ವಿ?
ಆಯ್ತಲ್ಲ, 3:30.
ಹಾಂ, ಸೊ ಇನ್ನು ಎಷ್ಟು ಟೈಮು? ಟೈಮು ಇವಾಗ 3:30, ನಮಗೆ 4. ಈಗ ಸ್ಲೀಪರ್ ಕೋಚ್ ಬುಕ್ ಮಾಡಿಕೊಂಡು ಇಲ್ಲಿ ನೋಡಿ, ಇಲ್ಲಿ ನಾನು, ಇಲ್ಲಿ ಮಧು, ಅರುಣಾದು ಅಲ್ಲಿದೆ. ಸೊ ಇಲ್ಲೇ ಮೇಲೆ ಫ್ರಂಟಲ್ಲಿ ಇದೀವಿ. ಆರಾಮಾಗಿ ಒಂದೊಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೊರಡ್ತೀವಿ. ಆಮೇಲೆ ನಿದ್ದೆ,
ಡ್ರೈವರ್ ಟಯರ್ಡ್ ಆದಾಗ ಗಾಡಿ ಓಡಿಸಬೇಕು.
ಆಮೇಲೆ ನಿದ್ದೆ ಮಾಡೋದು. ಸೊ ಓಕೆ, ಮತ್ತೆ ಜರ್ನಿ ಸಿಗೋಣ.